ಮಧ್ಯಂತರ ವರದಿ ಬಂದಿದೆ, ಅದು ಆಧಾರ ಮೇಲೆ ಮೀಸಲಾತಿ ಕೊಡಲಿಕ್ಕೆ ಪರಮಾಧಿಕಾರ ಇದೆ. ಸ್ವತಃ ಸಿದ್ದರಾಮಯ್ಯನವರು ಏನಂದ್ರು, ನಾನು ಮನಸ್ಸು ಮಾಡಿ ಒಂದಿನ ವರದಿ ಪಡ್ಕೊಳ್ತೀನಿ ಸ್ವಾಮೀಜಿ ಅಂತಂದ್ರು. ಅವ್ರ ಬಾಯಿಗೆ ಬಂದು ಒಂದು ತಿಂಗಳು ಬೇಡ, ಒಂದೇ ದಿನದಲ್ಲಿ ವರದಿ ಪಡ್ಕೊಳ್ತೀವಿ ಅಂತೇಳಿ. ಕೊನೆಗೆ ಅವರು ಇಲ್ಲ, ನೀತಿ ಸಮಿತಿ ಐತಿ, ಶಿಗ್ಗಾಂವ್ ಎಲೆಕ್ಷನ್ ಐತಿ, ಸೊಂಡೂರು ಎಲೆಕ್ಷನ್ ಐತಿ, ನಾವೇನು ನಿರ್ಧಾರ ಮಾಡ್ಕೊಂಡು ಬರಲ್ಲ. ವಿನಯ್ ಕುಲಕರ್ಣಿ, ಈರಣ್ಣ ಕಡಾಡಿ ಮತ್ತು ನಮ್ಮ ಬಸವನಪಾಟಿ ಯತ್ನಾಳ್ ಅವರು ಇಲ್ಲಿವರೆಗೂ ವಕೀಲರು ಬಂದಾರೆ, ಸಮಾಜ ಬಂದಾರೆ, ಒಂದು ಸಮಯ ಕೊಡ್ರಿ ನೀವು ಅಂತ. ಹಿಂದೆ ಯಡಿಯೂರಪ್ಪನ 6 ತಿಂಗಳು ಟೈಮ್ ತಗೊಂಡಿದ್ರು, ಬೊಮ್ಮಾಯಿರು 3 ತಿಂಗಳು ಟೈಮ್ ತಗೊಂಡಿದ್ರು. ಹಂಗೆ ನೀವು ಟೈಮ್ ಕೊಡ್ರಿ ನಮಗೆ, ನಮ್ಮ ಜನಕ್ಕೆ ಕೇಳಕ್ಕೆ ಅನ್ಕೊಳ್ಳಿ. ನಾವು ಟೈಮ್ ಕೊಡೋಕ್ಕಾಗಲ್ಲ. ಆಯಿತು, ಮತ್ತು ಹಿಂದೆ ಕೊಟ್ಟ 2D ಮೀಸಲಾತಿಗಾದರೂ ಅವಕಾಶ, ಅದನ್ನಾದ್ರು ನೀವು ನಿಮ್ಮ ಅಡ್ವೊಕೇಟ್ ಜನರಲ್ ಮುಖಾಂತರ ಅದು ಹಿಂಬರ ವಾಪಸ್ ಪಡ್ಕೊಂಡು ವೇಲ್ ಅದನ್ನು ಮಾಡೋಕ್ಕಾಗಲ್ಲ ಒಂದೇ ಸರಿ. ಆಯಿತು, 2Aನೂ ಬೇಡ, 2Dನೂ ಬೇಡ, ಎಲ್ಲ ಲಿಂಗಾಯತರು OBCಗಾರ ಶಿಫಾರಸು ಮಾಡಿರಿ, ಅದು ನಿಮ್ಮದೇನು ದೊಡ್ಡ ಕೆಲಸ ಅಲ್ಲ, ಓನ್ಲಿ ಪೋಸ್ಟ್ ಮಾಡೋ ಕೆಲಸ ಅಲ್ಲ, ಮಾಡೋದು ಕೇಂದ್ರ ಸರ್ಕಾರಕ್ಕೆ ಐತಿ, ಅದನ್ನಾರು ಮಾಡಿ ಲಿಂಗಾಯತ ಋಣ ತೀರಿಸ್ರಿ ಅಂತ ಅದನ್ನು ಹೇಳ್ಕೊಂಡ್ವಿ. ನಿಮ್ಮ ಸರ್ಕಾರ ಬರಲಿಕ್ಕೆ ನಮ್ಮ ಸಮಾಜದ ಕಾರಣ ಅನ್ನೋದು ಮರಿಬೇಡ್ರಿ, ಅದನ್ನು ತೀರಿಸ್ರಿ ಅಂತ. ಇಲ್ಲ, ಅದ್ರ ಬಗ್ಗೆ ನಾವು ತೀರ್ಮಾನ ತೆಗೆದುಕೊಳಕ್ಕಾಗಲ್ಲ, ಸಮಯನೂ ಕೊಡಲಿಲ್ಲ, ಚರ್ಚೆ ಮಾಡಲಿಕ್ಕೂ ಅವಕಾಶ ಕೊಡಲ್ಲ ಅಂದಾಗ ಸಹಜವಾಗಿ ಎಲ್ಲರೂ ನಮ್ಮ ಸಮಾಜದ ಮೇಲೆ ಆಕ್ರೋಶಗೊಂಡು ಅವತ್ತು ತೀರ್ಮಾನ ಮಾಡಿದರು. 9ನೇ ತಾರೀಕು ಅಧಿವೇಶನ ಶುರುವಾಗುತ್ತೆ, ಅಧಿವೇಶನದಲ್ಲಿ ಉಗ್ರವಾಗಿರ್ತಕ್ಕಂಥ ಪ್ರತಿಭಟನೆ ಮಾಡೋಣ. ಹಿಂದೆ ಜಗದೀಶ್ ಶೆಟ್ಟರ್ ಇದ್ದಾಗೂ ನಾವು ವಿಧಾನಸೌಧಕ್ಕೆ ಮುತ್ತಿಗೆ ಹಾಕಿದ್ದೀವಿ, ಬೊಮ್ಮಾಯಿ ಸಾಹೇಬ್ರು ಇದ್ದಾಗೂ ಮುತ್ತಿಗೆ ಹಾಕಿದ್ವಿ, ಕೊನೆಗೆ ಬೊಮ್ಮಾಯಿ ಮಾತುಕತೆ ಮಾಡಿದರು. ಒಂದು ದೊಡ್ಡ ಪ್ರಮಾಣ ಮುತ್ತಿಗೆ ಹಾಕೋಣ. ಹೆಂಗೆ ಮುತ್ತಿಗೆ ಹಾಕಪ್ಪ ಅಂತಂದರೆ ಬರೀ ಜನಸಾಮಾನ್ಯರಷ್ಟೇ ಅಲ್ಲ, ವಕೀಲರು ಮುಂದಾಳತ್ವ ಇರಬೇಕು. ಇಡೀ ಸಮಾಜ ಲಕ್ಷಾಂತರ ಸಂಖ್ಯೆಯಲ್ಲಿ ಸಮಾಜ ಬಾಂಧವರು ಕನಿಷ್ಠ 5,000ಕ್ಕಿಂತ ದೊಡ್ಡ ಟ್ಯಾಕ್ಟ್ರಿ ಅಲ್ಲಿ ಮಾಡಿ. ಯಾಕೆಂದರೆ ಸುವರ್ಣ ವಿಧಾನಸೌಧದ ಎದುರುಗಡೆ ಹೈವೇ ರೋಡು, ಎಡಕ್ಕ ಬಲಕ್ಕೆ ಯಾವ ರಸ್ತೆನೇ ಇಲ್ಲ. ಒಂದು 5,000 ಟ್ಯಾಕ್ಟ್ರಿ ನಿಂತಪ್ಪ ಅಂದರೆ ಒಂದು CM ಅವರು ಮೀಸಲಾತಿ ಕೊಟ್ಟೇ ಬೆಳಗಾವಿ ಬರಬೇಕು, ಇದು ಅಧಿವೇಶನ ರದ್ದು ಮಾಡಬೇಕು. ಆ ರೀತಿ ಒಂದು ಉಗ್ರ ಹೋರಾಟ ಮಾಡೋಣ ಅಂತ ಗಟ್ಟಿ ತೀರ್ಮಾನವನ್ನು ನಾವೆಲ್ಲರೂ ತೆಗೆದುಕೊಂಡ ಪರಿಣಾಮ ಇವತ್ತು ದೀಪಾವಳಿ ಆಯಿತು, ಮತ್ತು ನಮ್ಮ ಚೆನ್ನಮ್ಮನ ಜಯಂತಿ ಆಯಿತು. ಒಂದು ಸಭೆ ಮಾಡಬೇಕು, ರಾಜ್ಯ ಮಟ್ಟದ ಸಭೆ ಕರಿಬೇಕಂದಾಗ ಎಲ್ಲರೂ ಕೂಡಿ ಇವತ್ತು ಸಭೆ ಕರಿಬೇಕಂದಾಗ ಈ ಸಭೆನ ಕರೆದೇವಿ. ನೀವೆಲ್ಲ ಬಂದಂಥ ಮುಕ್ತವಾಗಿ ನಿಮ್ಮ ಅಭಿಪ್ರಾಯ ಹಂಚ್ಕೊಳ್ರಿ. ಒಟ್ಟಾರೆ ನಿನ್ನೆ ನಾವು ಹುಬ್ಬಳ್ಳಿ ಮೀಟಿಂಗ್ ಮಾಡಿದಾಗ ಅನೇಕ ಬಂದಿದ್ದರು. ಇಲ್ಲ, ಪ್ರತಿ ಹಳ್ಳಿಗೆ, ಬೆಳಗಾವಿ ಜಿಲ್ಲೆ ಹಳ್ಳಿಗಳಂತೂ ಭಾಳ ಕಂಡಪಟ್ಟು ಹೇಳಬೇಕು, ಅವ್ರೊಂದು ಹಳ್ಳಿ 10 ಗಾಡಿಯಾರು ಬರಲಿ, 20 ಟ್ಯಾಕ್ಟರ್ ಬರಲಿ. ಇನ್ನು ಗದಗ ಜಿಲ್ಲೆ, ಧಾರವಾಡ ಮತ್ತು ಹಾವೇರಿ ಭಾಳ ದೂರ ಆಗ್ತದೆ. ಕೊನೆ ಪಕ್ಷ ಒಂದು ಹಳ್ಳಿಯಿಂದ ಒಂದೇ ಟ್ಯಾಕ್ಟ್ರಿ ಬರಲಿ. ನಮ್ಮ ಸಮಾಜದ ಪ್ರತಿ ಹಳ್ಳಿಯಲ್ಲಿ, ಪ್ರತಿ ಜಿಲ್ಲೆಯೊಳಗೆ ಸಾವಿರ ಒಂದು ಜಿಲ್ಲೆಯಲ್ಲಿ ಕನಿಷ್ಠ 1,000 ಹಳ್ಳಿಗಳು panchamasali, ಒಂದು ತಾಲೂಕಲ್ಲಿ ಕನಿಷ್ಠ 100 ಹಳ್ಳಿಗಳದಾವೆ. ಪ್ರತಿ ಹಳ್ಳಿಯಿಂದ ಒಂದು ಟ್ಯಾಕ್ಟರ್ ಬರಲಿ ಅಂತ, ಪ್ರತಿ ಹಳ್ಳಿಯಿಂದ ಟ್ಯಾಕ್ಟ್ರಿ ಬರಲಿ. ಇವತ್ತೇನು ವಕೀಲರು ಮೊನ್ನೆ 2,000 ಕೂಡಿದ್ರಲ್ಲ, ಕನಿಷ್ಠ 10,000 ಸಂಖ್ಯೆಯಲ್ಲಿ ವಕೀಲರು ಕೂಡುವಂಥದ್ದು, ಲಕ್ಷಾಂತರ ಸಂಖ್ಯೆಯಲ್ಲಿ panchamasali ಕೂಡಿ 9ನೇ ತಾರೀಕು ಅಧಿವೇಶನ ಶುರುವಾದ ದಿವಸನೇ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕಿ ಅವರು ಅಧಿವೇಶನದಲ್ಲಿ ಮೀಸಲಾತಿಯನ್ನು ಘೋಷಣೆ ಮಾಡೋವರೆಗೂ ಯಾವ ಕಾರಣಕ್ಕೂ ಹೈವೇ ರೋಡ್ ಬಿಟ್ಟು ಎದ್ದು ಹೋಗೋದು ಬೇಡ ಅನ್ನುವಂಥ ದೃಷ್ಟಿಯಲ್ಲಿ ಹೋರಾಟ ಮಾಡಬೇಕನ್ನೋ ಉದ್ದೇಶಕ್ಕೋಸ್ಕರವಾಗಿ ಇವತ್ತು ರಾಜ್ಯ ಮಟ್ಟದ ಸಭೆಯನ್ನು ಕರೆಯಲಾಗಿದೆ.